ವಿಶ್ವಕರ್ಮ ಸಮಾಜದ ವತಿಯಿಂದ ಭಗವಾನ್ ಶ್ರೀ ವಿಶ್ವಕರ್ಮ ಮಹೋತ್ಸವವನ್ನು ಈ ದಿನ ಆಯೋಜನೆಗೊಂಡಿದೆ. ಅದರಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ತಾಲೂಕಿನ ವಿಶ್ವಕರ್ಮ ಸಮುದಾಯದ ಮತ್ತು ಸಮಾಜದ ಮೇಲೆ ಅಭಿಮಾನ ಇಟ್ಕೊಂಡು ಬಂದಿರತಕ್ಕಂಥ ಅನ್ಯ ಸಮಾಜದ ಎಲ್ಲ ಯುವಕ ಮಿತ್ರರೇ, ಶ್ರದ್ಧೆಯ ತಾಯಂದ್ರೆ, ಹಿರಿಯರೇ, ಪತ್ರಕರ್ತ ಮಿತ್ರರೇ, ಬಂಧುಗಳೇ, ವಿಶ್ವಕರ್ಮ ಸಮಾಜ ಅಂತೇಳಿದ್ರೆ ವಿಶ್ವ ಅಂದ್ರೆ ಈ ಪ್ರಪಂಚ, ಕರ್ಮ ಅಂದ್ರೆ ಕಾಯಕ. ಇಡೀ ಪ್ರಪಂಚದಲ್ಲಿ ಕಾಯಕದಿಂದ ತಮ್ಮ ಬದುಕನ್ನ ಕಟ್ಕೊಂಡಿರ್ತಕ್ಕಂಥವ್ರು ಯಾರ್ಯಾರಿದಾರೋ ಅವರೆಲ್ಲರೂ ಕೂಡ ವಿಶ್ವಕರ್ಮ ಸಮುದಾಯಕ್ಕೆ ಸಂಬಂಧಪಟ್ಟವರು ಅಂತ. ಇವತ್ತು ಕಾಯಕದಿಂದ ಬದುಕನ್ನ ಯಾರು ಕಟ್ಕೊಳ್ತಾರೆ? ತಮ್ಮ ಕರ್ಮದಿಂದಲೇ ಯಾರು ತಮ್ಮ ಬದುಕನ್ನ, ತಮ್ಮ ಆರ್ಥಿಕ ವ್ಯವಸ್ಥೆಯನ್ನ ಸಬ ಸಬಲಗೊಳಿಸ್ಕೊಂಡಿರ್ತಾರೆ ಅವರೆಲ್ಲರೂ ಕೂಡ ವಿಶ್ವಕರ್ಮ ಸಮುದಾಯದವರು. ಅಂತ ಒಂದು ವಿಶ್ವಕರ್ಮ ಸಮುದಾಯವನ್ನ ಪ್ರತಿನಿಧಿಸಿರ್ತಕ್ಕಂಥ ಪರಮ ಪೂಜ್ಯ ಅನಂತ ವಿಭೂಷಣ ಶ್ರೀ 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 ಶಿವಸುಜ್ಞಾನ ತೀರ್ಥ ಮಹಾಸ್ವಾಮೀಜಿಗಳವರ ಪಾದಾರವಿಂದಗಳಿಗೆ ಅತ್ಯಂತ ಭಕ್ತಿಪೂರ್ವಕವಾಗಿರ್ತಕ್ಕಂಥ ನಮಸ್ಕಾರಗಳನ್ನ ಸಲ್ಲಿಸಿ, ಹಾಗೇನೆ ಶಂಕರಾತ ಶಂಕರ ಆತ್ಮಾನಂದ ಸರಸ್ವತಿ ಮಹಾಸ್ವಾಮೀಜಿಗಳವರ ಪಾದಾರವಿಂದಗಳಿಗೆ ಭಕ್ತಿಪೂರ್ವಕವಾಗಿ ನಮಸ್ಕಾರಗಳನ್ನ ಸಲ್ಲಿಸಿ, ಮೌನೇಶ್ವರ ಮಹಾಸ್ವಾಮೀಜಿಗಳವರ ಪಾದಾರವಿಂದಗಳಲ್ಲಿ ಭಕ್ತಿಪೂರ್ವಕವಾಗಿರ್ತಕ್ಕಂಥ ನಮಸ್ಕಾರಗಳನ್ನ ಸಲ್ಲಿಸಿ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಅತ್ಯಂತ ಆತ್ಮೀಯರು ಮಾಜಿ ನಗರಸಭಾ ಅಧ್ಯಕ್ಷ ಆಗಿರ್ತಕ್ಕಂಥ ರೇವಣ ಸಿದ್ದಣ್ಣವರೇ, ರಾಜಾಚಾರ್ ಅವರೇ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ಕೊಂಡಿರ್ತಕ್ಕಂಥ ಸಹೋದರ ನಾಗರಾಜಾಚಾರ್ ಅವರೇ, ಮಲೆಬೆನ್ನೂರಿನ ಪ್ರಕಾಶ್ ಅಣ್ಣವರೇ, ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಬಂಧು ಭಗಿನಿಯರೇ, ಬಂಧುಗಳೇ, ಇವತ್ತು ಇಡೀ ವಿಶೇಷವಾಗಿ ನಾನು ರಾಜ್ಯದ ಮಾತನಾಡೋದಕ್ಕಿಂತ ಹರಿಹರ ತಾಲೂಕಿನಲ್ಲಿ ಈ ವಿಶ್ವಕರ್ಮ ಸಮುದಾಯ ಇವತ್ತು ಯಾವ ಊರಿಗೆ ಹೋದ್ರೂ ಕೂಡ ವಿಶ್ವಕರ್ಮ ಸಮುದಾಯದ ಜನರು ಅಲ್ಪಸಂಖ್ಯಾತರಿರ್ಬೋದು, ಆದರೆ ಬಹುಸಂಖ್ಯಾತರ ಪ್ರೀತಿ ವಿಶ್ವಾಸವನ್ನು ಗಳಿಸಿರ್ತಕ್ಕಂಥ ಯಾವುದಾದ್ರೂ ಸಮುದಾಯ ಇದ್ರೆ ಅದು ವಿಶ್ವಕರ್ಮ ಸಮುದಾಯದ ಬಂಧುಗಳು. ಇವತ್ತು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಹಳ್ಳಿಗಾಡಲ್ಲಿ ಇವತ್ತು ಟೂ ಎ ಒಳಗೆ ನೀವೇನು ಸೇರ್ತೀರಿ, ಬಿ ಸಿ ಎಂ ಟೂ ಅನ್ನೋಂಥ ಒಂದು ವಿಚಾರವಾಗಿ ಗ್ರಾಮ ಪಂಚಾಯಿತಿ ಬರಲಿ, ಆ ಭಾಗದ ಸ್ಥಳೀಯವಾಗಿ ಯಾವುದೇ ರಾಜಕೀಯವಾಗಿ ಚುನಾವಣೆ ಬಂದಂಥ ಸಂದರ್ಭದಲ್ಲೂ ಕೂಡ ಇವತ್ತು ಊರಿನ ಹಿರಿಯರೆಲ್ಲರೂ ಕೂಡಿ ಅಲ್ಲಿ ವಿರೋಧವಾಗಿ ಆಯ್ಕೆ ಮಾಡ್ತಕ್ಕಂಥ ಸಂದರ್ಭ ಬರಲಿ, ಇಲ್ಲ ಚುನಾವಣೆ ನಡೆಸ್ತಕ್ಕಂಥ ಸಂದರ್ಭ ಬರಲಿ, ಏ ಟೂ ಎ ಬಂದಿದೆ ಅಂತ ಹೇಳಿದ್ರೆ ನಮ್ಮೂರಲ್ಲಿ ಇರ್ತಕ್ಕಂಥ ಒಂದು ಹತ್ತಾರು ಮನೆಯಲ್ಲಿ ಇರತಕ್ಕಂಥ ವಿಶ್ವಕರ್ಮ ಸಮುದಾಯದವರು, ಎಲ್ಲ ಸಮುದಾಯದ ಜನರ ಜೊತೆಗೆ ಹೊಂದ್ಕೊಂಡು ಹೋಗ್ತಕ್ಕಂಥ ಒಳ್ಳೆಯ ಮನಸ್ಥಿತಿ ಇರ್ತಕ್ಕಂಥ ಜನರು, ಅವರನ್ನ ನಾವು ಆಯ್ಕೆ ಮಾಡೋಣ, ಹಾಗಾದ್ರೆ ಊರು ಶಾಂತಿಯಾಗಿರ್ತದೆ, ಅವರು ಅಭಿವೃದ್ಧಿ ಪರವಾದಂಥ ಚಿಂತನೆಗಳಿರ್ತದೆ ಅಂತ ಹೇಳಿ ಎಲ್ಲರೂ ಕೂಡ ನಿಮ್ಮನ್ನೇ ಆಯ್ಕೆ ಮಾಡಿ, ನಾನು ನೋಡಿದಂಗೆ ಹಳ್ಳಿಗಾಡಲ್ಲಿ ಟೂ ಎ ಏನಾದ್ರೂ ಮೀಸಲಾತಿ ಸೌಲಭ್ಯ ಬಂದಾಗ ನಿಮ್ಮನ್ನೇ ಪ್ರಥಮವಾಗಿ ಹಳ್ಳಿಯಲ್ಲಿ ಗುರುತಿಸ್ತಾರೆ. ರಾಜಕೀಯವಾದಂಥ ಸ್ಥಾನಮಾನಗಳು ಹಳ್ಳಿಗಾಡಲ್ಲಿ ಸಿಗ್ತಾ ಇರ್ತದೆ.
ಆದ್ರೆ ಇವತ್ತು ನಗರದಲ್ಲಿ ಮಲೆಬೆನ್ನೂರು ಇರ್ಬೋದು, ಹರಿಹರ ಇರ್ಬೋದು, ಈ ನಗರಸಭೆ ಅಂತ ಬಂದಾಗ, ಪುರಸಭೆ ಅಂತ ಬಂದಾಗ, ಇಲ್ಲ ಎಂ ಎಲ್ ಎ ಅಂತ ಬಂದಾಗ ಅವತ್ತು ಸ್ವಲ್ಪ ಈ ಸಮುದಾಯಕ್ಕೆ ರಾಜಕೀಯ ಸ್ಥಾನಮಾನಗಳು ಸಿಗ್ತಕ್ಕಂಥದ್ರಲ್ಲಿ ಸ್ವಲ್ಪ ಕೊಂಚ ಹಿಂದೆ ಮುಂದೆ ಆಗ್ತದೆ. ಅಲ್ಲಿ ಜನಸಂಖ್ಯೆ ಆಧಾರದ ಮೇಲೆ, ಇವತ್ತಿನ ರಾಜಕೀಯ ವ್ಯವಸ್ಥೆಯ ಆರ್ಥಿಕ ಬಲ ಬಲದ ಮೇಲೆ ಎಲ್ಲೋ ಒಂದು ಕಡೆಗೆ ಈ ಸಮುದಾಯ ಅಂತ ದೊಡ್ಡ ಸ್ಥಾನಗಳಿಗೆ ಬರೋದು ಸ್ವಲ್ಪ ಆ, ವಂಚಿತರಾಗಿದ್ದಾರೆ. ಆದ್ರೆ ಇವತ್ತು ರಾಜಕೀಯ ಸ್ಥಾನಮಾನ ಏನೇ ಸಿಗ್ಲಿ ಸಿಗದೇ ಇರ್ಬೋದು, ಆದ್ರೆ ಇಡೀ ಜನಮಾನಸದಲ್ಲಿ ಎಲ್ಲರೊಟ್ಟಿಗೂ ಕೂಡ ಜನಮಾನಸದ ಮನಸ್ಸಲ್ಲಿ ಉಳಿದಿರ್ತಕ್ಕಂಥ ಈ ಸಮುದಾಯ ನಿಜಕ್ಕೂ ಎಲ್ಲರ ಅಚ್ಚುಮೆಚ್ಚಿನ ಸಮುದಾಯ ಅಂತೇಳಿ ನನಗಂತೂ ವೈಯಕ್ತಿಕವಾಗಿ ಬಹಳಷ್ಟು ಹೆಮ್ಮೆ ಇದೆ ಈ ಸಮಾಜದ ಬಗ್ಗೆ. ಬಂಧುಗಳೇ, ಇವತ್ತು ಬೇರೆ ಬೇರೆಯವರು ಎಲ್ಲರೂ ಕೂಡ ಸರ್ಕಾರದ ಸವಲತ್ತುಗಳನ್ನ ತಗೊಳ್ಳೋದಕ್ಕೆ ಇವತ್ತು ಹರಸಾಹಸವನ್ನ ಪಡ್ತಾರೆ. ಆದ್ರೆ ಯಾಕೆ ಹರಸಾಹಸವನ್ನ ಪಡ್ತಾರೆ ಅಂತ ಹೇಳಿದ್ರೆ, ಹೊಸದಾಗಿ ಅವರು ಉದ್ಯಮಗಳನ್ನ ಪ್ರಾರಂಭ ಮಾಡೋದಕ್ಕೆ ಹೋದಾಗ ಅವರಿಗೆ ಉದ್ಯಮ ಗೊತ್ತಿರೋದಿಲ್ಲ. ಆದ್ರೆ ಸರ್ಕಾರ ಸಾಕಷ್ಟು ಸವಲತ್ತುಗಳನ್ನ ಇವತ್ತು P M E G P ಅಂತಕ್ಕಂಥ ಒಂದು ಯೋಜನೆ ಇದೆ. ಇವತ್ತೇನು ನೀವು ಕರಕುಶಲ ಕರ್ಮಿಗಳು ಏನಿದ್ದೀರಿ, ವಿಶ್ವಕರ್ಮ ಸಮುದಾಯದ ನೀವೆಲ್ಲ ಕೆಲಸ ಕಾರ್ಯಗಳನ್ನ ಏನ್ ಮಾಡ್ತೀರಿ, ನಿಮ್ಗಳಿಗೆ ನೀವು ಏನಾದ್ರೂ ಒಂದು ಸಣ್ಣ ಚೇರ್ಗಳನ್ನ, ಟಿಪಾಯಿಗಳನ್ನ, ಸೋಫಾಗಳನ್ನ ಮಾಡ್ತಕ್ಕಂಥವ್ರಿಗೆ ಸುಮಾರು ಐವತ್ತು ಲಕ್ಷ ರೂಪಾಯಿ P M E G P ಒಳಗೆ ಯಾವುದೇ ಕೊಲಾಟ್ರಲ್ ಕೊಡದಂಗೆ ಇವತ್ತು ಸರ್ಕಾರ ಸಾಲ ಸೌಲಭ್ಯಗಳನ್ನ ನೀಡ್ತದೆ. ಅದು ಎಷ್ಟು ನೀವು ಗ್ರಾಮೀಣ ಮಟ್ಟದಲ್ಲಿ ಮಾಡಿದ್ರಿ ಅನ್ನೋದಾದ್ರೆ ಮೂವತ್ತೈದು ಪರ್ಸೆಂಟ್ ಈ ದೇಶದ ಪ್ರಧಾನಮಂತ್ರಿಗಳು ಮೂವತ್ತೈದು ಪರ್ಸೆಂಟ್ ಸಬ್ಸಿಡಿ ಕೊಡೋದ್ರ ಮೂಲಕ ಇವತ್ತು ನಿಮಗೆ ಅಂತ ಒಂದು ದೊಡ್ಡ ಸವಲತ್ತುಗಳನ್ನ ನೀಡ್ತಾರೆ. ನಿಮ್ಮ ಕೈಯಲ್ಲೆಲ್ಲ ಕಸುಬಿದೆ, ನಿಮಗೆ ಮಾಡ್ತಕ್ಕಂಥ ಚೈತನ್ಯ ಇದೆ, ಗೊತ್ತಿದೆ. ನೀವೆಲ್ಲರೂ ಕೂಡ ಅಂತ ಸದುಪಯೋಗವನ್ನ ಪಡೆಯೋದ್ರ ಮೂಲಕ ಇವತ್ತು ಆರ್ಥಿಕವಾಗಿ ಸಬಲರಾಗಬೇಕು. ಇವತ್ತು ಆರ್ಥಿಕವಾಗಿ ನಾವು ಸಬಲರಾದಾಗ ಮಾತ್ರ ಎಲ್ಲ ಸಮುದಾಯಗಳ ಜೊತೆಗೆ ನಾವು ಪೈಪೋಟಿಗೆ ಇಳಿಯೋದಕ್ಕೆ ಸಾಧ್ಯ ಆಗ್ತದೆ. ಪೈಪೋಟಿ ಅಂತ ಹೇಳಿದ್ರೆ ಸಂಘರ್ಷಕ್ಕಲ್ಲ, ಎಲ್ಲರ ಜೊತೆಗೆ ಸಮಾನವಾಗಿ ಎಲ್ಲರೂ ಗೌರವಿಸ್ತಕ್ಕಂಥ ಮಟ್ಟದಲ್ಲಿ ಬದುಕೋದಕ್ಕೆ ಆರ್ಥಿಕವಾಗಿ ನಾವೆಲ್ಲ ಕೂಡ ಬಲಾಢ್ಯರಾಗ್ಬೇಕಾಗ್ತದೆ. ಹಾಗಾಗಿ ಅಂತ ಅನೇಕ ಸವಲತ್ತುಗಳು ಇದಾವೆ, ಅವುಗಳನ್ನೆಲ್ಲವನ್ನ ನೀವೆಲ್ಲರೂ ಪಡಿಬೇಕು ಅನ್ನೋಂಥ ಮಾತನ್ನು ಹೇಳಿ, ವಿಶೇಷವಾಗಿ ಇವತ್ತು ಏನು ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ವಿಶ್ವಕರ್ಮ ಸಮುದಾಯದ ಮಲೆಬೆನ್ನೂರು ಘಟಕ ಇರ್ಬೋದು, ಹರಿಹರ ಘಟಕ ಇರ್ಬೋದು, ನೀವೇನೇ ಕಾರ್ಯಕ್ರಮಗಳನ್ನ ಮಾಡಿದ್ರು ಕೂಡ ಎಲ್ಲರನ್ನ ವಿಶ್ವಾಸಕ್ಕೆ ತಗೊಂಡು ಎಲ್ಲರೂ ನಮ್ಮವರು ಅಂತೇಳಿ ಅತ್ಯಂತ ಪ್ರೀತಿಯಿಂದ ಗೌರವಿಸಿ ಕಾರ್ಯಕ್ರಮವನ್ನು ಮಾಡ್ತೀರಿ. ಖಂಡಿತ ಈ ಸಮುದಾಯದ ಜೊತೆಗೆ ಯಾವುದೇ ಕಷ್ಟ ಸುಖ ಏನೇ ಬಂದ್ರೂ ಕೂಡ ನಾವು ಕೂಡ ನಿಮ್ಮೆಲ್ಲರೊಟ್ಟಿಗೆ ಯಾವತ್ತೂ ಇರ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನನಗೂ ಈ ಒಂದು ಸಂದರ್ಭದಲ್ಲಿ ಮಾತನಾಡಿದಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ಪರಮ ಪೂಜ್ಯರಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.
ಧನ್ಯವಾದಗಳು ಸರ್. ಒಂದು ವಿಚಾರ ನಾಗರಾಜಣ್ಣ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ದಯಮಾಡಿ. ನಿಮ್ಮ ಮಾತಿಗೆ ಪ್ರೇರಣೆ ಇದೆ, ನಿಮ್ಮ ವಿಚಾರಕ್ಕೆ ನಮಗೆ ಅನುಮತಿ ಇದೆ. ಬದಲಾಗಿ ನೀಡುವಂಥ ನಮ್ಮ ಸಮಾಜ ಕಾಯಕ ಯೋಗಿಗಳು ಇಲ್ಲಿ ಏನಾದರೂ ಸಭೆ ಸಮಾರಂಭಗಳನ್ನು ಮಾಡಿದರೆ ಬೇರೆ ಸಮುದಾಯ ಭವನಗಳನ್ನೇ ನಾವು ಹುಡುಕಬೇಕಾಗಿದೆ.
ದೊಡ್ಡ ಪ್ರಮಾಣದಿಲ್ಲ ನಮಗೆ. ಹಾಗಾಗಿ ನೀವು ಮುಂದಿರುವ ಜನನಾಯಕರು ಅಂತ ನನಗೆ ಕಾಣ್ತಾ ಇದೆ, ಎಲ್ಲರೂ ಕಾಣ್ತಾ ಇದ್ದೀರಿ. ನಮ್ಮ ಶಾಸಕರನ್ನು ಅದನ್ನೇ ಕೇಳಬೇಕು ಅನ್ನೋ ಒಂದು ವಿಚಾರ ಬಹಳ ತುಂಬವಾಗಿತ್ತು. ಅವರ ವಿಚಾರ, ಅವರ ಸಮಯ ನಿಗದಿ ಆಗಿಲ್ಲ ಅಂತ ಕಾಣುತ್ತೆ. ಹಾಗಾಗಿ ಅವ್ರಿಗೂ ಕೂಡ ತಿಳಿಸುವಂಥ ವ್ಯವಸ್ಥೆ ಇಲ್ಲಿರುವಲ್ಲಿ ಆಗಲಿ ಅಂತ ಹೇಳಿ ನಮ್ಮ ಸಮುದಾಯಕ್ಕೆ, ಸಮಾಜಕ್ಕೆ ಬಹು ದೊಡ್ಡದಾಗಿ ಈ ಥರ ಕುಳಿತುಕೊಂಡು ನಾವು ಸಭೆ ಸಮಾರಂಭ ಮಾಡಬೇಕು, ನಮ್ಮ ಮಕ್ಕಳ ಮದುವೆಯನ್ನು ಮಾಡಬೇಕು ಅಂದಾಗ ಇಂಥ ಸಭೆ ಸಮಾರಂಭ ಬೇಕಾದಾಗ ನಮಗೆ ಜಾಗ ಬೇಕು. ಹಾಗಾಗಿ ತಮ್ಮ ಗಮನಕ್ಕೆ ನೀಡ್ತಾ ಇದ್ದೇನೆ. ಇಲ್ಲಿ ರಾ ನಾ ನಮ್ಮ ಮಾಜಿ ನಗರಸಭಾ ಅಧ್ಯಕ್ಷರಿದ್ದಾರೆ, ಅವ್ರಿಗೂ ಕೂಡ ನಾನು ರೇವಣ ಸಿದ್ದಪ್ಪ ಸರ್ ಅವ್ರಿಗೂ ಇರ್ತಾರೆ ಮತ್ತು ಮುಖಂಡರು ಇದ್ದೀರಿ. ನಿಮ್ಮ ಗಮನಕ್ಕೆ ನನ್ನ ಅಳಿಲನ್ನು ತೋಡ್ಕೊಳ್ಳೋದು ಇದು ಒಂದು ಹಾದಿ, ಅದು ಸಮಯ ಅಂತ ನಾನು ಕೇಳ್ತಾ ಇದ್ದೀನಿ. ಹಾಗಾಗಿ ನಮ್ಮ ಸಮಾಜಕ್ಕೆ ಈ ಥರ ಒಂದು ಭವನ ನಿರ್ಮಿಸ್ ನಿರ್ಮಿಸಿಕೊಡ್ಲಿಕ್ಕೆ ತಾವು ಕಂಕಣರ ಬದ್ಧರಾಗಬೇಕು ಅಂತ ಹೇಳಿ ಈ ಮುಖೇನ ತಮ್ಮಲ್ಲಿ ಕೇಳ್ತಾ ಇದ್ದೇನೆ. ಕಾರ್ಮಿಕನ ದುಡಿಮೆ ಮಾಲೀಕನ ನಿಧಿ ಇಲ್ಲ, ಮಾಲೀಕನು ಕಾರ್ಮಿಕನ ನಿಧಿಗೆ ಅಂತಿಮವಲ್ಲ. ಎಲ್ಲ ನಿಭಾಯಿಸುವ ಮಾಲೀಕ ಮಾಲೀಕ ಮಾ ಮೇಲಿರುವನಲ್ಲ, ಎಲ್ಲ ಎಲ್ಲರೊಳಗಾಗಿ ಕಾಯಕ ಮಾಡಬೇಕಲ್ಲ ಎನ್ನುವ ಶೀರ್ಷಿಕೆಯ ಅಡಿಕೆಯಲ್ಲಿ ನಿಮ್ಮನ್ನ ನಾನು ಕೇಳ್ತಾ ಇದ್ದೇನೆ ಮತ್ತು ನಿಮ್ಮ ಗಣ್ಯಮಾನ್ಯರನ್ನ ಕೇಳ್ತಾ ಇದ್ದೇನೆ. ಇದಕ್ಕೆ ನಿಮಗೆ ಉತ್ತರ ಬೇಕು ಅಂತ ನಾನು ಕೇಳ್ತಾ ಇದ್ದೀನಿ.
ಧನ್ಯವಾದಗಳು. ಖಂಡಿತ ಈ ನಿಮ್ಮ ಏನು ಬೇಡಿಕೆ ಇದೆ, ಬಹಳಷ್ಟು ದಿನಗಳಿಂದ ವಿಶ್ವಕರ್ಮ ಸಮುದಾಯ, ನಾನು ಅನೇಕ ದಿನಗಳಿಂದ ಭಾಗವಹಿಸಿದಾಗಲೂ ಕೂಡ ನಿಮ್ಮ ಮನವಿ ಯಾವತ್ತೂ ಮನವಿಯಾಗೇ ಇದೆ. ಆದರೆ ಅದು ಯಾಕೋ ಕಾಲ ಕೂಡಿ ಬಂದಿಲ್ಲ. ಈಗ ಇದೀಗ ತಾನೇ ಮಾತನಾಡಿ ಹೋಗಿರ್ತಕ್ಕಂಥ ಈ ಕ್ಷೇತ್ರದ ಶಾಸಕರು ನಮ್ಮವರೇ ಇದ್ದಾರೆ, ಅವರೊಟ್ಟಿಗೂ ಚರ್ಚೆ ಮಾಡ್ತೀವಿ. ನಮ್ಮ ಮಾಜಿ ಶಾಸಕರಾದಂಥ ರಾಮಜ್ಜನವರು ಹಿಂದೆ ಅವರ ಅಧಿಕಾರದಲ್ಲಿದ್ದರು. ಎಲ್ಲರೂ ಕೂಡ ಉತ್ತಮರಾಗಿರ್ತಕ್ಕಂಥ ಶಾಸಕರುಗಳೇ ಈ ಕ್ಷೇತ್ರವನ್ನು ಆಳಿದ್ದಾರೆ. ಆದರೆ ಕಾಲ ಕೂಡಿಲ್ಲ ವಿಶ್ವಕರ್ಮ ಸಮುದಾಯಕ್ಕೆ ಕೊಡೋದಕ್ಕೆ. ಆದರೆ ನಾನು ಒಂದು ಭರವಸೆ ಕೊಡ್ತೀನಿ, ಗುರುಗಳ ಒಂದು ಆಶೀರ್ವಾದದಿಂದ ಇನ್ನು ಕೆಲವೇ ವರ್ಷಗಳಲ್ಲಿ ಖಂಡಿತ ಆ ಜಾಗನೂ ನಿಮಗಾಗ್ತದೆ, ಸಮುದಾಯ ಭವನನೂ ಕೂಡ. ಇವತ್ತು ಯಾವುದೇ ನಾನು ನಿಮ್ಮ ಮನೆಗೆ ನಾನು ಒಬ್ಬನೇ ವೈಯಕ್ತಿಕವಾಗಿ ನಾನು ಭರವಸೆ ಕೊಡೋದಿಲ್ಲ, ನಾವೆಲ್ಲ ಈ ಕ್ಷೇತ್ರದ ರಾಜಕೀಯ ನಾಯಕರೆಲ್ಲರೂ ಒಟ್ಟಾಗಿ ಈ ಸಮುದಾಯದ ಜೊತೆಗೆ ನಾವಿದೀವಿ ಅನ್ನುವಂಥ ಮಾತನ್ನ ಆಗ್ಲೇನೂ ಹೇಳಿದ್ದೆ. ನಾವೆಲ್ಲರೂ ಕೂಡಿ ಈ ಸಮುದಾಯಕ್ಕೆ ನ್ಯಾಯ ಒದಗಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ. ಧನ್ಯವಾದ.